ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನು ಇಟ್ಟು ತನ್ನ ವಾಕ್ಯಾನುಸಾರವಾಗಿ ತನ್ನ ಆತ್ಮನಿಂದ ನಿಮ್ಮನ್ನು ಸಕಲ ವಿಧವಾದ ಸತ್ಯಕ್ಕೆ ನಡೆಸುತ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಶತ್ರು ಸೈನ್ಯ ಬಲಕ್ಕಿಂತ ನಿನ್ನ ಸೈನ್ಯದ ಬಲ ಹೆಚ್ಚು. ಶತ್ರು ಸೈನ್ಯ ಬಲಕ್ಕಿಂತ ನಿನ್ನ ಸೈನ್ಯದ ಬಲ ಹೆಚ್ಚು. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಇಪ್ಪತ್ತ ಏಳನೇ ಕೀರ್ತನೆ ಒಂದು ಎರಡು ಮೂರನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಒಂದನೇ ವಚನದಲ್ಲಿ ದಾವೀದನು ಹೇಳ್ತಾನೆ, ಕೀರ್ತನೆಗಾರನು ಹೇಳ್ತಾನೆ, ನಾನು ಹೆದರುವುದಿಲ್ಲ, ನಾನು ಭಯ ಪಡೋದಿಲ್ಲ ಎಂಬುದಾಗಿ. ಹಾಗಾದ್ರೆ ಯಾಕೆ ಹೆದರುವುದಿಲ್ಲ, ಯಾಕೆ ಭಯ ಪಡೋದಿಲ್ಲಪ್ಪ ಅಂದ್ರೆ ಅದಕ್ಕೆ ಅವನೊಂದು ಕಾರಣವನ್ನ ಕೊಡ್ತಾನೆ. ಏನಪ್ಪ ಆ ಕಾರಣ ಅಂತ ಹೇಳಿದ್ರೆ, ದೇವರು ನನಗೆ ಬೆಳಕು ರಕ್ಷಣೆಯೂ ಆಗಿದ್ದಾನೆ, ಮತ್ತೆ ನನ್ನ ಜೀವದ ಬಲ ಆತನಾಗಿದ್ದಾನೆ ಎಂಬುದಾಗಿ. ಹಾಗಾಗಿ ದೇವರು ಬೆಳಕು ರಕ್ಷಣೆಯು ಮತ್ತು ಬಲ ಆಗಿರೋದ್ರಿಂದ ನಾನು ಹೆದರೋಲ್ಲ, ನಾನು ಭಯಪಡಲ್ಲ ಎಂಬುದಾಗಿ ಹೇಳ್ತಾನೆ. ಹಾಗಾದ್ರೆ ಅವನಿಗೆ ಎದುರಿಸುವಂತ, ಅವನನ್ನ ಭಯಪಡಿಸುವಂತ ಸಂಗತಿ ಯಾವುದಾಗಿತ್ತು? ಜಾಗ್ರತೆ ಕೇಳಿಸ್ಕೊಳ್ರಿ. ಎರಡನೇ ವಚನ, ಕೀರ್ತನೆಗಳ ಪುಸ್ತಕ ಇಪ್ಪತ್ತೇಳನೇ ಅಧ್ಯಾಯದ ಎರಡನೇ ವಚನ, ಅಲ್ಲಿ ಹೀಗೆ ಹೇಳ್ತದೆ, ನನ್ನ ಮಾಂಸವನ್ನು ತಿನ್ನಬೇಕೆಂದು ದುಷ್ಟರು, ಅಂದರೆ ನನ್ನ ವೈರಿಗಳು ಶತ್ರುಗಳು ಬಂದಾಗ ಅವರು ಎಡವಿ ಬಿದ್ದರು ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ಅವನು ಯಾಕೆ ಭಯ ಪಡ್ತಾ ಇಲ್ಲ, ಯಾಕೆ ಹೆದರ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ದೇವರು ಆತನಿಗೆ ಬಲವೂ ಬೆಳಕು ರಕ್ಷಣೆಯೂ ಆಗಿದ್ದಾನೆ. ಹಾಗಾದ್ರೆ ಎದುರಿಸುವಂತ ಸಂಗತಿ ಯಾವುದಿತ್ತಪ್ಪ ಅಂದ್ರೆ ದುಷ್ಟರು ಮತ್ತೆ ವೈರಿಗಳು ಶತ್ರುಗಳು ಅವನಿಗೆ ವಿರುದ್ಧವಾಗಿ ಬಂದು ಅವನ ಮಾಂಸವನ್ನ ತಿನ್ನಬೇಕೆಂಬುದಾಗಿದ್ರು. ಈಗ ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ದಾವೀದನಿಗೆ ಭಯಪಡಿಸುವಂತ ಸಂಗತಿ ಏನಾಗಿತ್ತಪ್ಪ ಅಂದ್ರೆ, ಬರೇ ವೈರಿಗಳು ಬರೇ ಶತ್ರುಗಳಾಗಿರ್ಲಿಲ್ಲ. ಅವ್ರು ಯಾರಾಗಿದ್ರಪ್ಪ ಅಂದ್ರೆ ದುಷ್ಟತನದಿಂದ ಕೂಡಿದ ಶತ್ರುಗಳು, ದುಷ್ಟತನದಿಂದ ಕೂಡಿದ ವೈರಿಗಳು ಅವರಾಗಿದ್ರು. ಈಗ ನೀವು ಆಲೋಚನೆ ಮಾಡ್ರಿ, ಮುಂದಿರುವಂತ ವ್ಯಕ್ತಿ ದುಷ್ಟತನದಿಂದ ತುಂಬಿ ವಿರೋಧವಾಗಿ ನಿಂತ್ಕೊಂಡಿದ್ದಾನೆ, ವೈರಿ ಆಗಿದ್ದಾನಂದ್ರೆ ಹಾಗಾದ್ರೆ ಆ ದುಷ್ಟತನದ ಮೂಲ ಯಾರು ಎಂಬುದಾಗಿ ನೀವು ಅಂದ್ಕೊಳ್ತೀರಿ? ದುಷ್ಟತನದ ಮೂಲ ಆಗಿರುವಂತ ಸೈತಾನನು ಅವರಿಗೆ ನಾಯಕನಾಗಿ, ಅವರಿಗೆ ಲೀಡರ್ ಆಗಿ ದಾವೀದನಿಗೆ ವಿರುದ್ಧವಾಗಿ ನಿಂತ್ಕೊಂಡಿದ್ರು. ಹೇಗೆ ನಿಂತ್ಕೊಂಡಿದ್ರು? ಬರೇ ಸೋಲಿಸ್ಬೇಕೆಂಬುದಾಗಿ ನಿಂತ್ಕೊಂಡಿರ್ಲಿಲ್ಲ, ಬರೇ ಬೀಳಿಸ್ಬೇಕೆಂಬುದಾಗಿ ನಿಂತ್ಕೊಂಡಿರ್ಲಿಲ್ಲ. ಹೇಗೆ ನಿಂತ್ಕೊಂಡಿದ್ರಂತೆ?
ದಾವೀದನ ಮಾಂಸವನ್ನ ತಿನ್ನಬೇಕೆಂಬುದಾಗಿ ಅವ್ರು ನಿಂತ್ಕೊಂಡಿದ್ರಂತೆ. ಹಾಗಾದ್ರೆ ದಾವೀದನನ್ನ ದಾವೀದನನ್ನು ಮುಗಿಸ್ಬೇಕು ಅನ್ನುವಂಥ ವಿಷಯದಲ್ಲಿ ಎಷ್ಟು ಹಸಿವೆ ಉಳ್ಳವರಾಗಿದ್ರು ಅಂತೇಳಿ ಆ ವಾಕ್ಯ ಹೇಳ್ತದೆ. ಎಲ್ಲಿ ಹಸಿವೆ ಉಳ್ಳವರಾಗಿದ್ರು? ದಾವೀದನ ಮಾಂಸ ತಿನ್ಬೇಕಂತಿದ್ರಂತೆ. ಹಾಗಾದ್ರೆ ದಾವೀದನ ನಾಶನದ ಕುರಿತು, ದಾವೀದನ ಸೋಲುವಿಕೆಯ ಕುರಿತು, ದಾವೀದನನ್ನ ಹಿಡಿಯುವುದರ ಕುರಿತು ಅವನ ವೈರಿಗಳು, ಅವನ ಶತ್ರುಗಳು ದುಷ್ಟತನದಿಂದ ಕೂಡಿಕೊಂಡು ಅವರು ಹಸಿದವರಾಗಿದ್ರು, ಅವನ ಮಾಂಸವನ್ನ ತಿನ್ನಬೇಕೆಂಬುದಾಗಿ ಗೋರ್ಗರಿಯುತ್ತಿದ್ರು. ಈಗ ನೀವು ಆಲೋಚನೆ ಮಾಡ್ರಿ, ಬೋರ್ಗರಿಯುವಂತ ಅಂತ ಶತ್ರುಗಳ ಮುಂದೆ ಅವನು ಹೇಳ್ತಾ ಇದ್ದಾನೆ, ನಾನು ಹೆದರೋದಿಲ್ಲ, ನಾನು ಭಯ ಪಡೋದಿಲ್ಲ ಎಂಬುದಾಗಿ. ಯಾಕೆ ಅವನು ಹಾಗೆ ಹೇಳ್ತಾ ಇದ್ದಾನೆ? ದೇವರು ನನಗೆ ಬೆಳಕು, ರಕ್ಷಣೆಯು ಮತ್ತು ಬಲವೂ ಆಗಿದ್ದಾನೆ. ಈಗ ನೀವು ಆಲೋಚನೆ ಮಾಡ್ರಿ, ಕಣ್ಮುಂದೆ ಏನೋ ದುಷ್ಟತನದಿಂದ ಕೂಡಿದ ವೈರಿಗಳು, ದುಷ್ಟತನದಿಂದ ಕೂಡಿದಂಥ ಶತ್ರುಗಳು, ಮಾಂಸವನ್ನ ತಿನ್ನುವಂತ ದೊಡ್ಡ ದಂಡು ಮುಂದೆ ಇದೆ. ಕಣ್ಣಿಗೆ ಕಾಣದಿರುವಂತ ದೇವರು ಆತನು ಬಲವು, ರಕ್ಷಣೆಯು ಮತ್ತು ಬೆಳಕು ಆಗಿದ್ದಾನೆ. ಈಗ ಇವೆರಡು ವಿಷಯಗಳು ಮುಂದೆ ಬಂದಾಗ ದಾವೀದನು ಯಾವುದನ್ನ ಆಯ್ಕೆ ಮಾಡ್ಕೊಳ್ತಾನೆ? ದಾವೀದನ ಆಯ್ಕೆ ಏನಾಗಿತ್ತು ಗೊತ್ತಾ? ತನ್ನ ದೇವರ ಆಯ್ಕೆಯಾಗಿತ್ತು. ಯಾಕಂದ್ರೆ ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಶತ್ರುವಿನ ವೈರಿಯ ಬಲಕ್ಕಿಂತ ತನ್ನ ಸಂಗಡ ಇರುವಂತ ಬಲ ದೊಡ್ಡದು ಎಂಬುದಾಗಿ ದಾವೀದನಿಗೆ ಗೊತ್ತಿತ್ತು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ದಾವೀದನಿಗೆ ವೈರಿಯ ಬಲಕ್ಕಿಂತ, ಶತ್ರುವಿನ ಬಲಕ್ಕಿಂತ, ದುಷ್ಟತನದಿಂದ ಕೂಡಿದ ವೈರಿ ಶತ್ರುವಿನ ಸೈನ್ಯಕ್ಕಿಂತ ಅವನ ಮಾಂಸವನ್ನು ತಿನ್ನಬೇಕೆಂಬುದಾಗಿ ಹಸುವೆ, ದಾಹ, ಬಾಯಾರಿಕೆ ಉಳ್ಳಂತ ಜನದ ಬಲಕ್ಕಿಂತ ತನ್ನ ಸಂಗಡ ಇರುವಂತ ಬೆಳಕು, ರಕ್ಷಣೆಯು ಬಲವೂ ಆಗಿರುವಂತ ದೇವರ ಬಲ ದೊಡ್ಡದೆಂಬುದಾಗಿ ದಾವೀದನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅದಕ್ಕೆ ಅವನು ಮೂರನೇ ವಚನದಲ್ಲಿ ಏನ್ ಹೇಳ್ತಾನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಮೂರನೇ ವಚನ ಅವನು ಹೀಗೆ ಹೇಳ್ತಾನೆ, ನನಗೆ ವಿರೋಧವಾಗಿ ದಂಡು ಇಳಿದರು ನನ್ನ ಹೃದಯವು ಭಯಪಡದು, ಯುದ್ಧವು ನನ್ನ ಮೇಲೆ ಎದ್ದರೂ ಇದರಲ್ಲಿಯೂ ನಾನು ಭರವಸವುಳ್ಳವನಾಗಿರ್ತೇನೆ ಅಂತೇಳಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ಕೇಳಿಸ್ಕೊಳ್ರಲ್ಲಿ, ಯುದ್ಧವು ಅಂದ್ರೆ ಸೈನ್ಯ ಇಳಿದ್ರು ಮತ್ತೆ ಯುದ್ಧವು ಎದ್ರು ಎಂಬುದಾಗಿ ಅಲ್ಲಿ ಮಾತಾಡ್ತಾನೆ. ಹಾಗಾದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಯಾವಾಗ್ಲೂ ಒಂದು ದೇಶದವರು ಇನ್ನೊಬ್ಬರ ಮೇಲೆ ಯುದ್ಧಕ್ಕೆ ಬರುವಾಗ ಅವರು ಒಂದ್ ಕಡೆ ಬಂದು ನಿಂತ್ಕೊಂಡು ಅಲ್ಲಿಂದ ಜನರನ್ನ ಕಳಿಸಿ, ರಾಯಭಾರಿಗಳನ್ನ ಕಳಿಸಿ ಮುಂದಿರುವಂತ ರಾಜ್ಯಕ್ಕೆ ಹೇಳ್ತಾ ಇದ್ರು, ನಾವು ನಿಮ್ಮ ಮೇಲೆ ಯುದ್ಧಕ್ಕೆ ಬಂದು ಇಲ್ಲಿ ನಾವು ನಿಂತ್ಕೊಂಡಿದ್ದೇವೆ, ಇಲ್ಲಿ ನಾವು ಬೀಡು ಹಾಕಿದ್ದೇವೆ, ಇಲ್ಲಿ ನಾವು ಡೇರೆಗಳನ್ನ ಹಾಕೊಂಡು ನಾವಿಲ್ಲಿ ನಿಂತ್ಕೊಂಡಿದ್ದೇವೆ ಅಂತೇಳಿ ಅವ್ರು ಕಳಿಸ್ತಾ ಇದ್ರು. ಮುಂದಿರುವಂತ ವ್ಯಕ್ತಿ ನಾವು ನಿಮಗೆ ಶರಣಾಗ್ತೀವಿ ಅಂತ ಹೇಳಿದ್ರೆ ಅವ್ರು ವಾಪಸ್ ಹೋಗ್ಬಿಡ್ತಾ ಇದ್ರು. ಒಂದು ವೇಳೆ ಎದುರು ಬೀಳ್ತೇನೆ ಎಂಬುದಾಗಿ ಹೇಳೋದಾದ್ರೆ ಅವ್ರೇನ್ ಮಾಡ್ತಾ ಇದ್ರು? ಯುದ್ಧಕ್ಕೆ ಎದ್ದೇಳ್ತಾ ಇದ್ರು, ಯುದ್ಧಕ್ಕೆ ಎದ್ದೇಳ್ತಾ ಇದ್ರು. ಈಗ ದಾವೀದ ಹೇಳ್ತಾನೆ, ನನಗೆ ವಿರುದ್ಧವಾಗಿ ದಂಡು ಬಂದು ಇಳಿದ್ರು, ಅವರು ಎದ್ರು, ನಾನು ಭಯಪಡಲ್ಲ ಮತ್ತೆ ಭರವಸೆ ಉಳ್ಳವನಾಗಿರ್ತೇನೆ. ಯಾಕೆ? ಯಾಕಂದ್ರೆ ಅವನ ಬಲ ಅವನ ಕೈ ಬಿಡಲ್ಲ ಅಂತೇಳಿ ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವನ ದೇವರು ಅವನ ಕೈ ಬಿಡಲ್ಲ ಅಂತೇಳಿ ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಪ್ರಿಯ ದೇವ ಮಕ್ಕಳೇ, ಇವತ್ತು ನಿನಗೂ ಮತ್ತು ನನಗೂ ಎಂತ ಸೈನ್ಯ ಬಂದು ನಿಂತ್ಕೊಂಡಿದೆ, ಆ ಸೈನ್ಯ ಹೇಗಿದೆ, ಆ ಸೈನ್ಯ ಯಾವ ತರ ಇದೆ? ಪ್ರಿಯ ದೇವ ಮಗುವೆ, ನಿನ್ನ ಶತ್ರುವಿನ ಸೈನ್ಯ ಪ್ರಾಬಲ್ಯ ಹೊಂದಿದೆಯಾ?
ಅದು ಬಲವುಳ್ಳದ್ದಾಗಿದ್ಯಾ? ಅದು ಬಹಳ ನಿನ್ನನ್ನ ನಾಶನ ಮಾಡಬೇಕು, ನಿನ್ನ ಮಾಂಸವನ್ನು ಹರಿದು ತಿನ್ಬೇಕು, ನೀನ್ ಹೇಗೂ ಬೀಳಬೇಕೆಂಬುದಾಗಿ ನಿನ್ನನ್ನು ಎಲ್ಲಾ ವಿಧದಲ್ಲಿ ಕುಗ್ಗಿಸುತ್ತಾ, ನಿನ್ನನ್ನು ಸೋಲಿಸ್ತಾ, ಎಲ್ಲಾ ರೀತಿಯಲ್ಲಿ ನಿನ್ನನ್ನು ಮನೋವ್ಯಥೆಗೆ, ಮನೋವ್ಯಾಧಿಗೆ ಅದು ತಳ್ತಾ ಇದೆಯಾ? ಹಾಗಾದ್ರೆ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ದಾವೀದನ್ ಹೇಳ್ತಾ ಇದ್ದಾನೆ, ಅಂತ ಸನ್ನಿವೇಶದಲ್ಲಿ ದಾವೀದನ್ ಇದ್ದಿದ್ರೆ ಅವನು ಹೇಳ್ತಾನೆ, ನನ್ನ ಬಲ, ನನ್ನ ದೇವರ ಬಲ ಹೆಚ್ಚು ಎಂಬುದಾಗಿ. ಈಗ ನೀನು ಶತ್ರುವಿನ ಸೈನ್ಯದಿಂದ ಸುತ್ತುವರಿಸಲ್ಪಟ್ಟಾಗ ನೀನು ಸಮಸ್ಯೆಗಳೆಂಬ ಸೈನ್ಯ, ಹೋರಾಟಗಳೆಂಬ ಸೈನ್ಯ, ರೋಗವೆಂಬ ಸೈನ್ಯ, ಸೋಲು ಎಂಬ ಸೈನ್ಯ, ಪಾಪವೆಂಬ ಸೈನ್ಯ, ಸಾಲವೆಂಬ ಸೈನ್ಯ, ಈ ಸೈನ್ಯಗಳಿಂದ ಸುತ್ತುವರೆದಾಗ ನಿನ್ನ ದೇವರು ಕೈ ಬಿಡ್ತಾನೋ ಕೈ ಹಿಡಿತಾನೋ ಎಂಬ ಭರವಸೆ ಒಳಗೆ, ಯಾವ ಭರವಸೆ ಒಳಗಿದ್ದಿ ನೀನು? ಇಂಥ ಸೈನ್ಯಗಳಿಂದ ಆವರಿಸಲ್ಪಟ್ಟಾಗ ನಿನ್ನ ದೇವರು ಕೈ ಹಿಡಿತಾನ ಅಥವಾ ದೇವರು ಕೈ ಬಿಡ್ತಾನ ಅಂತೇಳಿ ಯಾವ್ದನ್ನ ನಂಬ್ತಾ ಇದ್ದಿ? ದಾವೀದನ್ ಏನ್ ಹೇಳ್ತಾ ಇದ್ದ ಗೊತ್ತಾ? ಒಂದು ವೇಳೆ ನಮ್ಮ ಸ್ಥಿತಿಯಲ್ಲಿ ಅವನು ಇದ್ದಿದ್ರೆ ಅವನೇನ್ ಹೇಳ್ತಾ ಇದ್ದ ಗೊತ್ತಾ? ಓ ಶತ್ರುವಿನ ಸೈನ್ಯ, ದುಷ್ಟರ ಸೈನ್ಯ ನನ್ನ ಮುಂದೆ ಬಂದು ಇಳಿದ್ರು ಸಹ ನಾನು ಭಯಪಡಲ್ಲ, ಭರವಸೆ ಉಳ್ಳವನಾಗಿರ್ತೀನಿ. ಯಾಕಂದ್ರೆ ನನ್ನ ದೇವರು ಇವರ ಮುಂದೆ ಬಿಡಲ್ಲ ನನ್ನನ್ನ, ನನ್ನ ದೇವರು ನನ್ನನ್ನು ಬಿಡಲ್ಲ, ನನ್ನ ದೇವರು ನನ್ನನ್ನ ಇವರ ಮುಂದೆ ಸೋಲುವ ಹಾಗೆ ಮಾಡಲ್ಲ ಅಂತೇಳಿ ದಾವೀದನು ಧೈರ್ಯಗೊಳ್ತಾ ಇದ್ದ. ಪ್ರಿಯ ದೇವ ಮಗುವೇ, ನಿನ್ನ ಶತ್ರುವಿನ ಬಲ ಪ್ರಾಬಲ್ಯವಾಗಿರ್ಲಿ, ನಿನ್ನ ಶತ್ರುವಿನ ಬಲ ಬಹಳ ಪ್ರಾಬಲ್ಯವಾಗಿರ್ಲಿ, ನಿನ್ನ ಶತ್ರು ಬಹಳ ಹೆಚ್ಚಿಸಲ್ಪಡಲಿ, ನಿನ್ನ ಶತ್ರು ಬಹಳ ಉದ್ಧಾರವಾಗುವುದು ನಿನ್ನ ಕಣ್ಣುಗಳು ನೋಡುತ್ತಾ ಇರಲಿ. ಏನೇ ಆಗಿರ್ಲಿ ಪ್ರಿಯ ದೇವ ಮಗುವೇ, ನೀನ್ ಕುಗ್ಗಿ ಹೋಗ್ತಾ ನೀನ್ ಕುಗ್ಗಿ ಹೋಗ್ತಾ ಅವ್ರು ಹೆಚ್ಚುತ್ತಾ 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 ಹೋಗಿರ್ಬೋದು. ಆದ್ರೆ ನಿನ್ನ ಸಂಗಡ ಇರುವಂತ ನಿನ್ನ ದೇವರ ಬಲ ನಿನ್ನ ಕೈ ಬಿಡೋದಿಲ್ಲ. ಯಾಕಂದ್ರೆ ಅವರ ಸಂಗಡ ಇರುವಂತ ಬಲಕ್ಕಿಂತ ನಿನ್ನ ಸಂಗಡ ಇರುವಂತ ಬಲ ದೊಡ್ಡದು. ನಿನ್ನ ಸಂಗಡ ಇರುವಂತ ಬಲ ದೇವರ ಬಲ, ಅವರ ಸಂಗಡ ಇರುವಂತ ಬಲ ಸೈತಾನ ಬಲ. ಹಾಗಾಗಿ ನಿನ್ನ ದೇವ ನಿನ್ನನ್ನು ಅವಮಾನಕ್ಕೆ ಒಳಪಡಿಸೋದಿಲ್ಲ. ನೀ ನಿನ್ನ ಕರ್ತನ್ನೇ ಹಿಡ್ಕೋ, ನಿನ್ನ ದೇವರನ್ನೇ ಹಿಡ್ಕೋ. ಏನೇ ಆಗ್ಲಿ ಪರವಾಗಿಲ್ಲ, ನಿನ್ನ ಶತ್ರುಗಳು ಎಷ್ಟೇ ಹೆಚ್ಚಾಗ್ಲಿ ಪರವಾಗಿಲ್ಲ, ನಿನ್ನ ಶತ್ರುಗಳು ಎಷ್ಟೇ ಬಲಗೊಳ್ಳಿ ಪರವಾಗಿಲ್ಲ, ನಿನ್ನ ಶತ್ರುಗಳು ಎಷ್ಟೇ ಉದ್ಧಾರ ಆಗ್ಲಿ ಪರವಾಗಿಲ್ಲ, ನಿನ್ನ ಶತ್ರುಗಳು ನಿನ್ನ ಎಷ್ಟೇ ಕೆಣಕಲಿ ಪರವಾಗಿಲ್ಲ, ನಿನ್ನ ಶತ್ರುಗಳು ಎಷ್ಟೇ ಉದ್ಧಾರ ಆಗಿ ಬಹಳ ಐಶ್ವರ್ಯವಂತರಾಗ್ಲಿ ಪರವಾಗಿಲ್ಲ, ನಿನ್ನ ಕರ್ತನ ಹಿಡ್ಕೋ. ಯಾಕಂದ್ರೆ ನಿನ್ನ ಕರ್ತನು ಬೇಗನೆ ಅವರ ಮುಂದೆ ನಿನ್ನನ್ನು ಯಾರೆಂಬುದಾಗಿ ತೋರಿಸ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ಅವರ ಜೊತೆಗಿರುವಂತ, ಅವರ ಸಂಗಡ ಇರುವಂತ ಅವರ ಸೈನ್ಯದ ಬಲಕ್ಕಿಂತ ನಿನ್ನ ಸಂಗಡ ಇರುವ ದೇವರ ಬಲ ಹೆಚ್ಚಿನದು. ಹಾಗಾಗಿ ನಿನ್ನ ಬಲವನ್ನು ನೀನು ನೋಡು, ನಿನ್ನ ಬಲವನ್ನು ನೋಡು. ಅವರೆಷ್ಟೇ ಪ್ರಾಬಲ್ಯವಾಗ್ಲಿ, ಅವರೆಷ್ಟೇ ಬಲಗೊಳ್ಳಿ, ನಿನ್ನ ಬಲವನ್ನು ನೋಡು, ನಿನ್ನ ಬಲವನ್ನು ನೋಡು. ನಿನ್ನ ಬಲ ಕಾಯ್ತದೆ ನಿನ್ನನ್ನ, ನಿನ್ನ ಬಲ ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನ ದೇವರ ಬಲ ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನ ದೇವರ ಬಲ ನಿನ್ನನ್ನು ತಳ್ಳಿ ಬಿಡೋದಿಲ್ಲ, ನಿನ್ನನ್ನು ಮರೆತು ಬಿಡೋದಿಲ್ಲ. ಆತ ನಿನ್ನನ್ನು ಖಂಡಿತವಾಗಿಯೂ ಅವರ ಮುಂದೆ ದೊಡ್ಡ ಸಾಕ್ಷಿಯಾಗಿ ನಿನ್ನ ಎಬ್ಬಿಸೇ ಎಬ್ಬಿಸ್ತಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ದೇವರೇ, ಶತ್ರುವಿನ ಬಲಕ್ಕಿಂತ ನಮ್ಮ ಸಂಗಡ ಇರುವ ಬಲ ಹೆಚ್ಚಿನದೆಂಬುದಾಗಿ ನೀನು ಮಾತಾಡಿದ್ದಿ ಕರ್ತನೆ. ನಿನ್ನ ಮಕ್ಕಳಿಗೆ ನಿನ್ನ ಬಲ ದೊಡ್ಡದೆಂಬುದಾಗಿ ಅವರು ಪ್ರಕಟಿಸುವುದೇವರೇ, ಅವರು ಅರ್ಥ ಮಾಡಿಕೊಳ್ಳಿ ಕೃಪೆ ಕೊಡು ದೇವರೇ. ಶತ್ರುವಿನ ಬಲ ಏನು ಅಲ್ಲ, ಶತ್ರು ಎಷ್ಟೇ ಪ್ರಾಬಲ್ಯ ಹೊಂದಿದ್ರು, ಶತ್ರುವಿನ ಸೈನ್ಯ ಎಷ್ಟೇ ದೊಡ್ಡದಿದ್ರು, ನಿನ್ನ ಮುಂದೆ ನಿನ್ನ ಮುಂದೆ ನಿನ್ನ ಮುಂದೆ ಏನೂ ಇಲ್ಲ ಎಂಬುದಾಗಿ ನಿನ್ನ ಮಕ್ಕಳಿಗೆ ಬಲಪಡಿಸಪ್ಪ, ನಿನ್ನ ಮಕ್ಕಳನ್ನ ಬಲಪಡಿಸಪ್ಪ, ನಿನ್ನ ಮಕ್ಕಳನ್ನ ಚೈತನ್ಯಗೊಳಿಸಪ್ಪ, ನಿನ್ನ ಮಕ್ಕಳನ್ನ ಎಬ್ಬಿಸಪ್ಪ, ನಿನ್ನ ಮಕ್ಕಳು ನಿನಗಾಗಿ ಬಲವಾಗಿ ನಿಲ್ಲುವಂತೆ ಸಹಾಯ ಮಾಡು ಕರ್ತನೆ. ನಿನ್ನ ಮಕ್ಕಳು ತಲೆ ತಗ್ಗದ ಹಾಗೆ, ನಿನ್ನ ಮಕ್ಕಳು ಸೋತು ಹೋಗದ ಹಾಗೆ ಬಲಪಡಿಸಿ ಮುನ್ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.